ಹಾಯ್ ಫ್ರೆಂಡ್ಸ್, AbhiiRuchii ಚಾನಲ್ಗೆ ಸ್ವಾಗತ. ನಾನು ಮಾಡ್ತಾ ಇರೋಂಥ ರೆಸಿಪಿ ಬಂದು ವೆಜಿಟೇಬಲ್ ಪಿಜ್ಜಾ ಮಾಡ್ತಾಯಿದ್ದೀನಿ. ಹೇಗೆ ಮಾಡೋದು, ಏನು ಇಂಗ್ರೀಡಿಯೆಂಟ್ಸ್ ಬೇಕು ಬನ್ನಿ ನೋಡೋಣ. ಫಸ್ಟು ಒಂದು ಬಾಣಲಿ ತೊಗೊಂಡು ಒಂದು ಕಪ್ಪು ಮೈದಾ ಹಾಕ್ಕೊತಾ ಇದ್ದೀನಿ. ಅರ್ಧ ಟೇಬಲ್ ಸ್ಪೂನ್ ಸಕ್ಕರೆ ಹಾಕ್ಕೊತಾ ಇದ್ದೀನಿ. ಅರ್ಧ ಟೇಬಲ್ ಸ್ಪೂನ್ ಬೇಕಿಂಗ್ ಸೋಡಾ ಹಾಕ್ಕೊತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಮೊಸರಲ್ಲಿ ಕಲಿಸ್ಕೊಬೇಕು. ನೀರೆಲ್ಲ ಬೇಡ, ಮೊಸರಲ್ಲಿ ಕಲಿಸ್ಕೊಬೇಕು. ಗಟ್ಟಿ ಮೊಸರು ತೊಗೊಂಡು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮೊಸರಲ್ಲಿ ಈ ಥರ ಕಲಿಸ್ಕೊಬೇಕು ನೋಡಿ ಈ ಥರ. ಈಗ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ನಾದಬೇಕು ಹಿಟ್ಟನ್ನ ನೋಡಿ ಈ ಥರ. ನೋಡಿ ಈ ಥರ ನಾದಬೇಕು ಹಿಟ್ಟನ್ನ ಚೆನ್ನಾಗಿ. ನಮ್ಮ ಸಬ್ಸ್ಕ್ರೈಬರ್ ಒಬ್ಬರು ಕೇಳಿದರು ಪಿಜ್ಜಾ ಮಾಡಿ ತೋರಿಸ್ರಿ ಅಂತ, ಅದಕ್ಕೆ ಮಾಡ್ತಾಯಿದ್ದೀನಿ. ಸ್ವಲ್ಪ ಲೇಟ್ ಆಯಿತು ನೋಡಿ. ಈ ಥರ ನಾದಿ ಈ ಥರ ಉಂಡೆ ಮಾಡ್ಕೊಂಡು ಒಂದು 10 ನಿಮಿಷ ರೆಸ್ಟ್ ಮಾಡೋಕ್ಕೆ ಬಿಡಬೇಕು. ಈಗ ರೆಸ್ಟ್ ಆಗಿದೆ ನೋಡಿ, ಸಾಫ್ಟ್ ಆಗಿದೆ ಹಿಟ್ಟು ನೋಡಿ. ಈ ಥರ ಮೈದಾ ಹಿಟ್ಟು ಸಾಫ್ಟ್ ಆಗಿದೆ. ಈಗ ಒಂದು ತಟ್ಟೆ ತೊಗೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊಂಡೆಲ್ಲ ಗ್ರೀಸ್ ಮಾಡ್ಕೊಬೇಕು. ಎಣ್ಣೆನ ಚೆನ್ನಾಗಿ ಈ ಥರ ತಟ್ಟೆ ಕೆಳಗಡೆ ಎಣ್ಣೆ ಎಲ್ಲ ಗ್ರೀಸ್ ಮಾಡ್ಕೊಬೇಕು. ಈಗ ಹಿಟ್ಟನ್ನ ಪಿಜ್ಜಾದು ಬೇಸ್ ಮಾಡ್ಕೊಬೇಕು. ಈ ಥರ ಎಲ್ಲ ನೀಟಾಗಿ ಸ್ಪ್ರೆಡ್ ಮಾಡ್ಕೊಬೇಕು. ಒಂದು ತಟ್ಟೆಗೆ ಈ ಥರ ಹಿಟ್ಟನ್ನ ನೀಟಾಗಿ ಈ ಥರ ಸ್ಪ್ರೆಡ್ ಮಾಡ್ಕೊಬೇಕು ನೋಡಿ ಈ ಥರ. ನೆಕ್ಸ್ಟು ಒಂದು ಸ್ಪೂನ್ ತೊಗೊಂಡು ಹೋಲ್ ಮಾಡ್ಕೊಬೇಕು ಈ ಥರ ಎಲ್ಲ. ಆಗ ಚೆನ್ನಾಗಿ ಬೇಯುತ್ತೆ. ಈಗ ನೆಕ್ಸ್ಟು ಪಿಜ್ಜಾ ಸಾಸ್ ಹಾಕ್ಕೊಂಡು ಈ ಥರ ಸ್ಪ್ರೆಡ್ ಮಾಡ್ಕೊಬೇಕು. ಬೇಸ್ಗೆಲ್ಲ ಸ್ಪ್ರೆಡ್ ಮಾಡಬೇಕು ಈ ಥರ. ಚೀಸ್ ಈ ಥರ ಚೀಸ್ ಹಾಕ್ಕೊಬೇಕು ಸ್ವಲ್ಪ. ಅದ್ರ ಮೇಲೆಲ್ಲ ಚೀಸ್ನ ಈ ಥರ ಉದುರಿಸ್ಕೊಬೇಕು ನೋಡಿ ಈ ಥರ ಈ ಥರ. ನೆಕ್ಸ್ಟು ಟೊಮೆಟೊ ಹಾಕ್ಕೊಬೇಕು. ನೆಕ್ಸ್ಟು ಕ್ಯಾಬೇಜ್ ಹಾಕ್ಕೊಬೇಕು. ನಿಮಗೆ ಬೇಕಂದರೆ ಹಾಕ್ಕೊಳ್ಳಿ ಕ್ಯಾಬೇಜು, ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಈ ಥರ ಕ್ಯಾಬೇಜ್ ಹಾಕ್ಕೊಬೇಕು. ಯಾವ ವೆಜಿಟೇಬಲ್ ಬೇಕಾದ್ರೂ ಹಾಕೊಬೋದು. ನೆಕ್ಸ್ಟು ಕ್ಯಾಪ್ಸಿಕಮ್, ರೆಡ್ ಕ್ಯಾಪ್ಸಿಕಮ್ ತೊಗೊಂಡಿದ್ದೀನಿ, ಅದನ್ನು ಹಾಕ್ಕೊತಾ ಇದ್ದೀನಿ. ನೀವು ಯಾವ ವೆಜಿಟೇಬಲ್ ಬೇಕಾದ್ರೂ ಯೂಸ್ ಮಾಡ್ಕೊಂಡು ಮಾಡ್ಕೊಬೋದು. ಕಾರ್ನ್ ಹಾಕ್ಕೊತಾ ಇದ್ದೀನಿ ಸ್ವಲ್ಪ ನೋಡಿ. ನೆಕ್ಸ್ಟು ಚೀಸ್ ಹಾಕ್ಕೊತಾ ಇದ್ದೀನಿ.
ನೋಡಿ, ಈಗ ಸ್ಟವ್ ಆನ್ ಮಾಡ್ಕೊಳ್ಳೋಣ. ಒಂದು ಬಾಣಲಿ ಇಟ್ಕೊಳ್ಳೋಣ. ಬಾಣಲಿನ ಹೀಟ್ ಮಾಡ್ಕೊಂಡು ಒಂದು ತಟ್ಟೆ ಇಟ್ಕೊಬೇಕು, ಇಲ್ಲ ಸ್ಟ್ಯಾಂಡ್ ಬೇಕಾದ್ರೂ ಇಟ್ಕೊಳ್ಳಿ. ಈಗ ಪಿಜ್ಜಾ ಬೇಸ್ನ ಅದರೊಳಗಡೆ ಇಟ್ಕೊಂಡು 10 ನಿಮಿಷಗಳ ಕಾಲ ಬಿಡಬೇಕು. 10 ನಿಮಿಷ ಆದಮೇಲೆ ನೋಡಿ, ಈ ಥರ ಲಿಡ್ ಎತ್ತಿ ಈ ಥರ ನೀಟಾಗಿ ಬೆಂದಿರುತ್ತೆ. ನೋಡಿ, ಬೆಂದಿದೆ, ಪಿಜ್ಜಾ ಎಲ್ಲ ರೆಡಿಯಾಗಿದೆ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆಲ್ಲ ವೀಡಿಯೋನ ಶೇರ್ ಮಾಡಿ. ನೋಡಿ, ಪಿಜ್ಜಾ ರೆಡಿಯಾಗಿದೆ.